Hi friends, welcome back to Moli's Kitchen Yum Yum. ಇವತ್ತು ನಾನು ಪ್ರೊಟೀನ್ ಚಟ್ನಿ ಪುಡಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಇದಕ್ಕೆ ಉದ್ದಿನಬೇಳೆ, ಬಾದಾಮು, ಹುಣಸೆಹಣ್ಣು, ಆಮೇಲೆ ಧನಿಯಾ ಮತ್ತು ಎಲ್ಲ ಥರದ ಕಾಳುಗಳು ತಗೊಂಡಿದ್ದೀನಿ. ಹೆಸ್ರು ಕಾಳು, ಜೀರಿಗೆ, ಕಾಳು ಮೆಣಸು, ಕಡಲೆ ಬೀಜ, ಮತ್ತು ಹಲಸಂಡೆ ಕಾಳು, ಮತ್ತು ಕಡಲೆಬೇಳೆ, ಮತ್ತು ಮೆಣಸಿನ್ಕಾಯಿ ಬೇಕಲ್ವ ಚಟ್ನಿ ಪುಡಿಗೆ, ತೊಗರಿಬೇಳೆ, ಹೆಸರುಬೇಳೆ ಮತ್ತು ಉದ್ದಿನ ಬೇಳೆನೂ ಸ್ವಲ್ಪ ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹೆಚ್ಚು ಇದನ್ನು ತಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪನ್ನು. ಇವಾಗ ಇದನ್ನೆಲ್ಲ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಹುರಿಯೋದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಅದನ್ನು ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾವು ಇದನ್ನು ಕರ್ಬೇವಿನ ಸೊಪ್ಪನ್ನು ಹಾಕ್ಕೋಬೇಕು. ಇವಾಗ ಇದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾವು ಅದಕ್ಕೆ ಕರ್ಬೇವಿನ ಸೊಪ್ಪು ಎಷ್ಟಿದೆಯೋ ಅಷ್ಟು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಇದು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಹಸುರಲ್ವ ಸೊಪ್ಪು ನಮ್ಮ ಕಣ್ಣಿಗೂ ತುಂಬ ಬೇಕಾಗಿರುತ್ತೆ. ಮತ್ತು ವಿಟಮಿನ್ ಎನು ಜಾಸ್ತಿ ಇರುತ್ತೆ ಇದರಲ್ಲಿ. ಅದರಿಂದ ಕಣ್ಣಿನ ದೃಷ್ಟಿಗೆ ತುಂಬ ಅವಶ್ಯಕವಾಗಿರುತ್ತೆ ಕರ್ಬೇವಿನ ಸೊಪ್ಪು. ಇದನ್ನು ತಗೋ ತಿನ್ನೋದು ತುಂಬ ಒಳ್ಳೆಯದು. ಈಗ ಇದ್ರ ಜೊತೆಗೆ ಸ್ವಲ್ಪ ಅದು ಗರಿ ಗರಿ ಆದಮೇಲೆ ಸ್ವಲ್ಪ ನಾನು ಧನಿಯಾನ ಹಾಕ್ಕೊಂಡಿದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಧನಿಯಾ ಇದೆ. ಮೆಣಸಿನ್ಕಾಯಿ ಒಂದು ಒಂದು ಮೂವತ್ತು ಮೆಣಸಿನ್ಕಾಯಿ ಇದೆ. ಇದನ್ನು ಎಲ್ಲ ಚೆನ್ನಾಗಿ ಗಮ್ಮಂತ ಗರಿ ಗರಿ ಆಗಬೇಕು. ಕ ಈ ಕರ್ಬೇವಿನ ಸೊಪ್ಪು ಎಲ್ಲ ಪುಡಿ ಪುಡಿ ಆದರೆ ಆವಾಗ ಅದು ಎಲ್ಲ ಚೆನ್ನಾಗಿ ಗರಿ ಗರಿ ಆಗಿದೆ ಅಂತ ಅರ್ಥ. ತುಂಬ ಸೀದಿಸ್ಕೋಬಾರ್ದು, ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಇದಕ್ಕೆ ಹೆಸರು ಬೇಳೆನ ಹಾಕ್ಕೊಂಡಿದ್ದೀನಿ, ಅದೊಂದು ಎರಡು ಟೇಬಲ್ ಸ್ಪೂನು, ಉದ್ದಿನ ಬೇಳೆನೂ ಎರಡು ಟೇಬಲ್ ಸ್ಪೂನು, ಕಡಲೆಬೇಳೆ ಮತ್ತು ತೊಗರಿಬೇಳೆ ಎಲ್ಲನೂ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗಮ್ ಅನ್ನುತ್ತಿರುತ್ತೆ, ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದಲ್ವ. ಅದರಿಂದ ಎಲ್ಲ ಚ ತುಂಬ ಸೀದಿಸ್ಬೇಡಿ, ಸ್ವಲ್ಪ ಉರಿ ಕಮ್ಮಿ ಇಟ್ಬಿಟ್ಟು ಚೆನ್ನಾಗಿ ಫ್ರೈ ಆಗೋ ತನಕ ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಎಲ್ಲ ಹುರ್ಕೊಂಡು ತಗೊಳ್ಳಿ. ಇವಾಗ ನಾನು ಕಾಳು ತಗೊಂಡಿದ್ದೀನಿ, ಇದು ಅಲಸಂಡೆ ಕಾಳು. ಅದನ್ನು ನಾನು ಎರಡು ಟೇಬಲ್ ಸ್ಪೂನಷ್ಟು ಅಲಸಂಡೆ ಕಾಳನ್ನು ತಗೊಂಡಿದ್ದೀನಿ, ಮತ್ತು ಹೆಸರು ಕಾಳನ್ನು ತಗೊಂಡಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಒಂದು ಅರ್ಧ ಫ್ರೈ ಆದಮೇಲೆ ಇದಕ್ಕೆ ಹೆಸರು ಕಾಳನ್ನು ಹಾಕ್ಕೊಳ್ಳಿ. ಹೆಸರು ಕಾಳು ಸ್ವಲ್ಪ ಬೇಗ ಬೇಯುತ್ತೆ, ಅದರಿಂದ ಆ ಥರ ಆಮೇಲೆ ಹಾಕ್ಕೊಳ್ಳಿ.
ಮತ್ತು ನಾನು ಕಡಲೆ ಬೀಜನೂ ತಗೊಂಡಿದ್ದೀನಿ, ಅದು ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನೂ ಇದೆ. ಇದನ್ನು ಎಲ್ಲ ಚೆನ್ನಾಗಿ ಹುರ್ಕೋಬೇಕು ನಾವು. ಅದು ಸಣ್ಣ ಉರಿನಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಮತ್ತು ನಾನು ಒಂದು ಹತ್ತು ಹದಿನೈದು ಬಾದಾಮು ತಗೊಂಡಿದ್ದೀನಿ. ಅದು ಎಲ್ಲ ಹಾಕೋದ್ರಿಂದ ಒಳ್ಳೆ ಪ್ರೋಟೀನ್ ನಮಗೆ ಸಿಗುತ್ತೆ. ಅದ್ರ ಜೊತೆಗೆ ಕಾಳುಮೆಣಸು ಮತ್ತು ಜೀರಿಗೆ, ಕಾಳುಮೆಣಸು ಒಂದು ಎರಡು ಟೇಬಲ್ ಸ್ಪೂನು, ಜೀರಿಗೆನೂ ಒಂದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ಒಂದು ಹದವಾಗಿ ಫ್ರೈ ಮಾಡ್ಕೊಳ್ಳಿ. ಒಳ್ಳೆ ಗಮ್ಮಂತ ಸ್ಮೆಲ್ ಬರಬೇಕು, ಗರಿ ಗರಿ ಆಗಿರಬೇಕು. ಹಾಗೆ ಅದನ್ನೆಲ್ಲ ತೆಗೆದಿಟ್ಕೊಳ್ಳಿ. ಈಗ ಸ್ವಲ್ಪ ಒಂದು ಎರಡು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದ್ಬಿಟ್ಟು ಅದನ್ನ ಎರಡು ಭಾಗ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಹುಣಸೆಹಣ್ಣು ಒಂದು ಹಿಡಿ ಅಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ನಾವು ಹುರ್ಕೋಬೇಕು. ಹುರ್ಕೊಂಡು ಚೆನ್ನಾಗಿ ಸ್ವಲ್ಪ ಬೇ ಹುರಿದ ಮೇಲೆ ಅದನ್ನು ತೆಗೆದಿಟ್ಕೊಂಡು ಅದನ್ನು ಸಪ್ರೇಟ್ ತೆಗೆದಿಟ್ಕೊಳ್ಳಿ. ಈಗ ಈ ಹುರಿದು ಇಟ್ಟಿರೋಂಥ ಕಾಳುಗಳಿಗೆ ನಾವು ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳೋಣ. ಇಂಗು ಹಾಕ್ಕೊಳ್ಳೋದ್ರಿಂದ ಜೀರ್ಣಕ್ಕೂ ಒಳ್ಳೆಯದು ಮತ್ತು ಒಳ್ಳೆ ಸ್ಮೆಲ್ಲು ಇರುತ್ತೆ ಅದಕ್ಕೆ. ಅದರಿಂದ ಅದು ಅದನ್ನು ಸ್ವಲ್ಪ ಹಾಕ್ಕೊಂಡು ಇವಾಗ ಮೆಣಸಿನ್ಕಾಯಿನೆಲ್ಲ ಸ್ವಲ್ಪ ಫಸ್ಟೇ ಸ್ವಲ್ಪ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ತುಂಬ ನೈಸ್ ಪುಡಿ ಏನು ಮಾಡೋದು ಬೇಡ, ಅದು ಒಂದು ಸ್ವಲ್ಪ ದಪ್ಪ ದಪ್ಪನೇ ಇರಲಿ. ಚಟ್ನಿ ಪುಡಿಗೆ ಸ್ವಲ್ಪ ದಪ್ಪ ದಪ್ಪನೇ ಇದ್ರೇ ಚೆನ್ನಾಗಿರುತ್ತೆ, ತುಂಬ ನೈಸ್ ಆಗಬಾರ್ದು. ಈಗ ಒಂದು ಟ್ರಿಪ್ ಮಾಡ್ಕೊಂಡಿದ್ದೀವಿ ಮೆಣಸಿನ ಪುಡಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಮಾಡ್ಕೊಂಡಿದ್ದೀವಿ. ಇನ್ನು ಉಳಿದಿರೋದನ್ನೆಲ್ಲ ಸೇರಿಕೊಂಡು ಇನ್ನೊಂದು ಸರಿ ಪುಡಿ ಮಾಡ್ಕೊಳ್ಳೋಣ. ಇದನ್ನೆಲ್ಲ ನೀಟಾಗಿ ನಾವು ಪುಡಿ ಮಾಡ್ಕೋಬೇಕು. ಫ್ರೆಂಡ್ಸ್, ಇದುವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿಕೊಡಿ. ಇವಾಗ ಅದನ್ನು ನಾವು ಪುಡಿ ಮಾಡಿಕೊಂಡು ಆಮೇಲೆ ನಾವು ಮೆಣಸಿನ ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿನ ಆಮೇಲೆ ಹಾಕ್ಕೋಬೇಕು, ಇಲ್ಲಾಂದರೆ ಅದು ಪುಡಿ ಚೆನ್ನಾಗಿ ಆಗಲ್ಲ. ಅದರಿಂದ ಆಮೇಲೆ ಎಲ್ಲನೂ ತೆಗೆದು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಮತ್ತು ಅದಕ್ಕೆ ಟೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಎಲ್ಲ ಹಾಕ್ಕೊಂಡು ಅದನ್ನು ತೆಗೆದಿಟ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ದಿನಗಳ ತನಕ ಇಟ್ಕೋಬೋದು. ಮಕ್ಕಳಿಗೆ ನಾವು ಸ್ಕೂಲಿಗೆ ಹೋಗೋತ್ತಿಗೆ ಬೇಕಾದ್ರೆ ಅನ್ನಕ್ಕೆ ಕಲಸಿ ಕೊಟ್ಟು ಕಳಿಸ್ಬೋದು. ಬಿಸಿ ಅನ್ನಕ್ಕೆ ಸ್ವಲ್ಪ ಇದನ್ನು ಹಾಕ್ಕೊಂಡು ಮತ್ತು ಅದಕ್ಕೆ ಸ್ವಲ್ಪ ತುಪ್ಪನೂ ಹಾಕ್ಕೊಂಡು ತಿನ್ಕೋಬೋದು. ಇಲ್ಲ ಮೊಸರಿನ ಜೊತೆನಾದ್ರು ಕಲಸ್ಕೊಂಡು ತಿನ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಈ ರೀತಿ ಒಂದು ಸರಿ ಮಾಡಿಕೊಡಿ, ಮಾಡಿ ಮಕ್ಳಿಗೂ ಕೊಡಿ. ಒಳ್ಳೆ ಪ್ರೋಟೀನು ಸಿಗುತ್ತೆ. ತಿಂದೇ ಇರೋ ಮಕ್ಕಳು ಇದನ್ನು ತಿಂತಾರೆ. ಅವಾಗ ಕಾಳುಗಳು ಇವನ್ನೆಲ್ಲ ತಿಂದೇ ಇರೋರು ಈ ರೀತಿ ಮಾಡಿಕೊಟ್ಟಾಗ ಎಲ್ಲ ಥರ ಕಾಳುಗಳು ಬೇಳೆಗಳದೆಲ್ಲ ಇದು ಸಿಗುತ್ತೆ ಅವರಿಗೆ, ವಿಟಮಿನ್ಸ್ಗಳೆಲ್ಲ ಸಿಗುತ್ತೆ, ಪ್ರೋಟೀನು ಸಿಗುತ್ತೆ. ಇದರಿಂದ ಇದನ್ನು ಒಂದ್ಸರಿ ಮಾಡಿಕೊಡಿ, ತುಂಬ ರುಚಿಯಾಗಿರುತ್ತೆ. ನೋಡಿ ನೋಡಿ ಚೆನ್ನಾಗಿದೆ ಅಂತ ಇದ್ದಾಳೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ಇಟ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇದನ್ನು ಎಷ್ಟು ದಿನ ಬೇಕಾದ್ರೂ ಇಟ್ಕೋಬೋದು, ಸುಮಾರು ದಿನದ ತನಕನೂ ಇಟ್ಕೋಬೋದು. ಯಾಕಂದರೆ ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡಿಲ್ವಲ್ಲ ನಾವು, ಅದರಿಂದ ಏನೂ ಆಗೋದಿಲ್ಲ. ಎಷ್ಟು ದಿನ ಇಟ್ಟರೂ ಏನೂ ಆಗೋದಿಲ್ಲ. ಹಾಗೆ ಹೊರಗಡೆನೇ ಇಟ್ಕೋಬೋದು. ಇದನ್ನು ಒಂದ್ಸರಿ ಮಾಡಿ ನೋಡಿಬಿಟ್ಟು ಹೇಗಿತ್ತು ಅಂತ ಹೇಳಿ. ಮತ್ತು ನಿಮಗೆ ಇಷ್ಟ ಆದರೆ ಅದನ್ನು ಲೈಕ್ ಮಾಡಿ ಮತ್ತು ನನ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Bye friends.